ಸ್ನೇಹಿತರೆ, ಈ ಒಂದು ಗುಹೆ ಬಂದ್ಬಿಟ್ಟು ಬನಗಾನಪಲ್ಲಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ತುಂಬ ಅಂದರೆ ತುಂಬ ಭಯಂಕರವಾಗಿರೋ ಗುಹೆ. ಆ ಕಾಲದಲ್ಲಿ ನ್ಯಾಚುರಲ್ ಆಗಿ ನೇಚರ್ ಬಿಲ್ಡ್ ಮಾಡಿರೋ ಗುಹೆ ಇದು. ನೋಡೋಣ ಸ್ನೇಹಿತರೆ, ಒಳಗಡೆ ಹೆಂಗಿದೆ, ದಾರಿ ಎಲ್ಲ ತಪ್ಪೋಗಿದೆ, ಅದು ನೋಡೋಣ. ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಬನಗಾನಪಲ್ಲಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ ಈ ಕೇವು. ನೀವು ಬನಗಾನಪಲ್ಲಿಯಿಂದ ಡೈರೆಕ್ಟ್ ಬಸ್ಸಸ್ ನಿಮಗೆ ಅವೈಲೇಬಲ್ ಆಗಿರುತ್ತೆ. ಅವರು ಮೇನ್ ರೋಡಲ್ಲೇ ಇರೋ ಸ್ನೇಹಿತರೆ ಈ ಕೇವು. ಅವರು ಇಲ್ಲಿ ಡ್ರಾಪ್ ಮಾಡ್ತಾರೆ ನಿಮಗೆ. ಈ ಬುದ್ಧನ ದರ್ಶನ ಮಾಡಿಕೊಂಡು ನಾವೀಗ ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಕೇವ್ ಎಂಟ್ರೆನ್ಸ್ ಇದೆ, ಸ್ಟಾರ್ಟಿಂಗ್ ಪಾಯಿಂಟು ನೋಡಿ ಹೆಂಗಿದೆ ಅಂತ. ಇದೇ ಎಂಟ್ರೆನ್ಸು. ಇಲ್ಲಿಂದ ಕೆಳಗಡೆ ಹೋಗ್ಬೇಕು. ಕೆಳಗಡೆ ಏನೈತೆ ಗೊತ್ತಿಲ್ಲ, ಬನ್ನಿ ಹೋಗಿ ನೋಡೋಣ ಕೆಳಗಡೆ.
ಸ್ನೇಹಿತರೆ ನೋಡಿ ಸ್ನೇಹಿತರೆ, ಗುಹೆ ಇದೆ ಎಂಟ್ರೆನ್ಸು ಹೆಂಗಿದೆ ನೋಡಿ ಸ್ನೇಹಿತರೆ. ತ್ರೀ ಸಿಕ್ಸ್ಟಿ ವ್ಯೂ ನೋಡಿ ಹೆಂಗಿದೆ ಅಂತ. ನೋಡೋಕ್ಕಂತೂ ಭಯಂಕರವಾಗಿದೆ ಸ್ನೇಹಿತರೆ ಈ ಗುಹೆ ಮಾತ್ರ. ಬನ್ನಿ ಹೋಗಿ ನೋಡೋಣ ಒಳಗಡೆ ಏನಿರುತ್ತೆ ಏನು ಅಂತ. ಸ್ನೇಹಿತರೆ, ಫಸ್ಟು ಇಳ್ದಿದ ತಕ್ಷಣ ಬರೋ ಜಾಗ ಇದೆ. ಇದಕ್ಕೆ ತುಂಬ ಜನ ಬರೋ ಸ್ನೇಹಿತರೆ ಈ ಜಾಗ ನೋಡೋಕ್ಕೆ. ಯಾಕಂದರೆ ಇದು ಹೆಂಗೆ ಫಾರ್ಮ್ ಆಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಫುಲ್ಲು ಹಳ್ಳ ಥರ ಆಗಿದೆ. ಅದನ್ನ ನೋಡೋಕ್ಕೆ ಬರ್ತಾರೆ ತುಂಬ ಜನ. ಇಲ್ಲಿಂದ ಫೋಟೋ ಹಿಡ್ಸ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಇದೇ ಮೇನ್ ಜಾಗ ಈ ಗುಹೆಯಲ್ಲಿ. ನಾವೀಗ ಒಳಗಡೆ ಹೋಗಿ ನೋಡೋಣ ಸ್ನೇಹಿತರೆ ಹೆಂಗಿರುತ್ತೆ ಏನು ಅಂತ. ಆದರೆ ಇದು ನೋಡಿ ಸ್ನೇಹಿತರೆ, ಹೆಂಗೆ ಭಯಂಕರವಾಗಿದೆ ನೋಡಿ ಸ್ನೇಹಿತರೆ ಇದು.
ಸ್ನೇಹಿತರೆ, ಕೇವ್ ಅಂತೂ ಇದೇ ಮೇನು. ಇದು ಕೇವ್ಗೆ ಸಖತ್ತಾಗಿರೋದು. ಇನ್ನ ಒಳಗಡೆ ಹೋಗೋಣ ನೋಡೋಣ. ಇದಂತೂ ತುಂಬ ಚೆನ್ನಾಗಿದೆ. ಈ ಕಲ್ಲು ಹೆಂಗೆ ಕಟ್ ಮಾಡಿದ್ದು ಏನು ಇಷ್ಟು ಗೊತ್ತಿಲ್ಲ. ನೋಡೋಣ, ಮುಂದೆ ಮುಂದೆ ಹೋಗಿ ತಿಳ್ಕೊಳ್ಳೋಣ ಹೆಂಗಿರುತ್ತೆ ಏನು ಅಂತ. ಬನ್ನಿ, ಇವಾಗ ಇದು ಮು ನೋಡಿದ್ದಾಯಿತು, ಇದು ಮುಗಿಸ್ಕೊಂಡು ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಲೈಟಿಂಗ್ ಎಲ್ಲ ಹಾಕಿದ್ದಾರೆ, ನೀವು ಬೇಕಾದರೆ ಗೈಡು ತಗೊಬೋದು.
ಸ್ನೇಹಿತರೆ, ಇಲ್ಲಿಂದ ಈಗ ಸುಮಾರು ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಇದೆ ಇದು ಗುಹೆ ಎಲ್ಲ ಸೇರಿ.
ಅಂದರೆ ಫುಲ್ಲು ದೊಡ್ಡ ಗುಹೆ, ಚಿಕ್ಕದಂತೂ ಅಲ್ಲ. ಹ್ಞೂ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ನೀವು ಬೇಕಾದರೆ ಬಂದಾಗ ಗೈಡ್ ತೊಗೊಬೋದು. ವಿಡಿಯೋ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ. ಲೈಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ರೆಡ್ ಲೈಟು, ಬ್ಲೂ ಲೈಟು ಎಲ್ಲ ಹಾಕ್ಕೊಂಡು ಇಲ್ಲಿ.
ಇಲ್ಲಿ ಲೈಟ್ ಇಲ್ದಿರೋ ಕಡೆ ಸ್ವಲ್ಪ ನೋಡ್ಕೊಂಡು ಹೋಗಿ ಸ್ನೇಹಿತರೆ, ಮಣ್ಣು ಮಣ್ಣಾಗಿದೆ, ಏನು ಗೊತ್ತಿಲ್ಲ, ಮಳೆ ಬಿದ್ದಿದ್ದಕ್ಕೆ ಏನಂತ ಗೊತ್ತಿಲ್ಲ. ಅಯ್ಯೋ
ಸ್ನೇಹಿತರೆ, ಇಲ್ಲೆಲ್ಲ ಒಳಗಡೆ ತುಂಬ ಚೆನ್ನಾಗಿ ಲೈಟ್ ಹಾಕಿದ್ದಾರೆ. ಆಕ್ಸಿಜನ್ ಹೋಗೋಕ್ಕೆಲ್ಲ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಸುಮಾರು ಇಲ್ಲಿ ಒಂದು ಇಪ್ಪತ್ತು ಆಕ್ಸಿಜನ್ ಪೈಪುಗಳು ಆಚೆಯಿಂದ ಒಳಗಡೆ ಏರ್ ಬರ್ತಾನೆ ಇರುತ್ತೆ ಕಂಟಿನ್ಯೂ ಆಗಿ, ಯಾವುದೇ ಆಕ್ಸಿಜನ್ ತೊಂದರೆ ಇಲ್ಲ. ಆದರೆ ಕೆಲವು ಕಡೆ ತುಂಬ ಲೈಟ್ ಕಮ್ಮಿ ಇದೆ, ಆದರೆ ನೋಡ್ಕೊಂಡು ಹೋಗ್ಬೇಕು ನಾವು ಒಳಗಡೆ ಹೋಗುವಾಗ. ಆದರೆ ಒಳಗಡೆ ಮಾತ್ರ ತುಂಬ ಭಯಂಕರ ಆಗಿದೆ ಸ್ನೇಹಿತರೆ. ನನ್ನ ಜೊತೆ ಬಂದವರಂತೂ ಯಾರೂ ಬಂದಿಲ್ಲ ಒಳಗಡೆ, ಯಾಕಂದರೆ ಅವ್ರು ಬರೋಕ್ಕೆ ತುಂಬ ಭಯ ಬೀಳ್ತಾಯಿದ್ರು. ನಾನು ಒಬ್ಬನೇ ಹೋಗಿ ನೋಡೋಣ ಬನ್ನಿ ಸ್ನೇಹಿತರೆ, ಒಳಗಡೆ ಏನಿರುತ್ತೆ ಏನು ಅಂತ.
ಬನ್ನಿ ಹೋಗೋಣ, ಹೋಗ್ತಾ ಇರೋಣ. ಫ್ಯಾನೆಲ್ಲ ಹಾಕಿದ್ದಾರೆ ವೆಂಟಿಲೇಷನ್ಗೆ, ಆದರೂ ಫುಲ್ ಸೆಕೆ ಹೊಡಿತಾ ಇದೆ.
ಸ್ನೇಹಿತರೆ, ಎರಡು ಮೂರು ಜಾಗದಲ್ಲಿ ನಾನೇ ಕನ್ಫ್ಯೂಸ್ ಆಗಿ ಬೇರೆ ಬೇರೆ ಕಡೆ ಹೋಗಿ ತಿರ್ಗಾ ಆ ಲಾಸ್ಟು ಒಂದು ಪಾಯಿಂಟ್ ಇದೆ ಅಲ್ಲಿ ಹೋಗಕ್ಕೆ ಟ್ರೈ ಮಾಡ್ತಾಯಿದ್ದೆ. ಜಾಗ ಅಂತೂ ತುಂಬ ಕನ್ಫ್ಯೂಸನ್ ಇರುತ್ತೆ ಸ್ನೇಹಿತರೆ, ಒಳಗಡೆ ಹೋಗಿದ್ದು ಬೇರೆ ಬೇರೆ ಜಾಗ ಇರುತ್ತೆ, ಮತ್ತೆ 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 ತಿರ್ಕೊಂಡು ಹೋಗ್ತಾನೆ ಇರಬೇಕು. ಆ ಥರ ಒಂದು ಪರಿಸ್ಥಿತಿ ಇಲ್ಲಿ ಒಳಗಡೆ. ಕೆಲವು ಕಡೆ ಮಾರ್ಕ್ ಹಾಕಿದ್ದಾರೆ, ಕೆಲವು ಕಡೆ ಮಾರ್ಕ್ ಹಾಕಿಲ್ಲ ಸ್ನೇಹಿತರೆ. ಒಳಗಡೆ ಏನಿದೆ ಅಂತ ಒಂದು ಕುತೂಹಲದಿಂದ ನಾನು ಹೋಗ್ತಾನೆ ಇದ್ದೀನಿ ಒಳಗಡೆ. ತುಂಬ ಅಂದರೆ ತುಂಬ ಪ್ರಯತ್ನ ಬಿಟ್ಕೊಂಡು, ಯಾಕಂದರೆ ಸುಮಾರು ಇವಾಗ ಒಂದು ಕಿಲೋಮೀಟ್ರ್ ಒಳಗಡೆ ಬಂದಿದ್ದೀನಿ ಸ್ನೇಹಿತರೆ. ಇನ್ನು ಅರ್ಧ ಕಿಲೋಮೀಟ್ರ್ ಒಳಗಡೆ ಏನಿದೆ ಏನು ಅಂತ ನೋಡೋಕ್ಕೆ ಹೋಗ್ತಾನೆ ಇದ್ದೀನಿ. ಬನ್ನಿ ಹೋಗೋಣ ಸ್ನೇಹಿತರೆ. ಸೆಕೆ ನೀರಂತೂ ಫುಲ್ಲು ಸ್ನಾನ ಮಾಡ್ದಂಗಿದೆ, ಅಷ್ಟು ಸೆಕೆ ನೀರು ಬರ್ತಾಯಿದೆ ಒಳಗಡೆ.
ಸ್ನೇಹಿತರೆ, ನಂಗೆ ಕಾಣಿಸ್ತಾ ಏನಿಲ್ಲ ಗೊತ್ತಿಲ್ಲ, ಅವಾಗಿಂದ ಒಂದು ಒಂದು ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಬಂದಿದ್ದೀರಿ. ಒಳಗಡೆ ಏನಾಯ್ತೋ ಗೊತ್ತಿಲ್ಲ, ಹೋಗ್ತಾನೆ ಇದ್ದೀರಿ ಹೋಗ್ತಾನೆ ಇದ್ದೀರಿ ಹೋಗ್ತಾನೆ ಇದ್ದೀರಿ ಹೋಗ್ತಾನೆ ಇದ್ದೀರಿ, ಏನಾಯ್ತೋ ಗೊತ್ತಿಲ್ಲ. ನೋಡೋಣ ಬನ್ನಿ, ಇಷ್ಟೊಳಗಡೆ ಬಂದು ನೋಡಿಲ್ಲ ಅಂದ್ರೆ ಹೆಂಗೆ.
ಸ್ನೇಹಿತರೆ, ಈ ಒಂದು ಲಾಸ್ಟ್ ಪಾಯಿಂಟ್ ಬಂದುಬಿಟ್ಟು ಗೊತ್ತೇ ಆಗಲ್ಲ, ಹಂಗಿರುತ್ತೆ. ಹೋಗ್ತಾ ಹೋಗ್ತಾ ಇನ್ನು ಒಳಗಡೆ ಕೆಳಗಡೆ ಹೋಗ್ಬೇಕಾಯಿತು. ನಾನು ಸ್ಟ್ರೈಟ್ ಹೋಗ್ತಾಯಿದ್ದೆ, ತಿರ್ಗಾ ವಾಪಸ್ ಬಂದು ಆ ಜಾಗಕ್ಕೆ ಹೋಗೋಣ ಅಂದ್ಬಿಟ್ಟು ವಾಪಸ್ ಬಂದು ನೋಡಿದೆ. ಆದರೆ ಅಲ್ಲಿ ನನಗೆ ಗೊತ್ತೇ ಇದ್ದಿಲ್ಲ ಈ ಥರ ಒಂದು ಜಾಗ ಇರುತ್ತೆ ಏನು ಅಂತ. ಸ್ನೇಹಿತರೆ, ಇಲ್ಲಿ ನ್ಯಾಚುರಲಾಗಿ ಬಿಲ್ಡ್ ಆಗಿರೋ ಲಿಂಗ ಇದೆ. ಈ ಇಡೀ ಗುಹೆಯಲ್ಲಿ ಎಲ್ಲೂ ಇಲ್ಲ ಸ್ನೇಹಿತರೆ ನೀರು, ಇಲ್ಲೊಂದೇ ಕಡೆ ಬರ್ತಾ ಇರೋದು. ಈ ಗುಹೆ ಇಡೀ ಎಲ್ಲೂ ಒಂದು ಡ್ರಾಪ್ ನೀರಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಲಿಂಗ ಪಕ್ಕ ಹೆಂಗೆ ನೀರು ಬರ್ತಾ ಇದೆ ನ್ಯಾಚುರಲ್ ಆಗಿ. ನನಗಂತೂ ಇದು ನೋಡಿ ತುಂಬ ಆಶ್ಚರ್ಯ ಆಯಿತು ಸ್ನೇಹಿತರೆ. ನೀವು ದರ್ಶನ ಮಾಡ್ಕೊಳ್ಳಿ. ಲಿಂಗ ಅಂತೂ ತುಂಬ ನ್ಯಾಚುರಲಾಗಿ ಫಾರ್ಮ್ ಆಗಿದೆ ಸ್ನೇಹಿತರೆ. ಇದು ಯಾರೂ ನಿರ್ಮಾಣ ಮಾಡಿಲ್ಲ, ಅದು ನ್ಯಾಚುರಲಾಗಿ ಫಾರ್ಮ್ ಆಗಿರೋದು. ಇಡೀ ಎಲ್ಲೂ ನೀರಿಲ್ಲ ಸ್ನೇಹಿತರೆ ಇಲ್ಲಿ ಬಿಟ್ಟರೆ ಇಡೀ ಗುಹೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿವರೆಗೂ ಬಂದಿದ್ದು ವರ್ತ್ ಅನಿಸ್ತು ಸ್ನೇಹಿತರೆ ಇದೊಂದು ಜಾಗ ನೋಡಿದ್ಮೇಲೆ.